Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯುಗಾದಿ ಫೆಸ್ಟಿವಲ್ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ, ನಮ್ಮ ಮನೇಲಿ ಸ್ವಲ್ಪ ಲೈಟಾಗಿ ಸೆಲೆಬ್ರೇಟ್ ಮಾಡೋದು, ಹಾಗೆ ಏನೇನೆಲ್ಲ ಮಾಡಿದ್ವಿ ಪ್ರಿಪ್ರೇಷನ್ ಅಂತ ನಿಮಗೆ ತೋರಿಸಿದ್ದೆ. ಮತ್ತು ಬೇವು ಬೆಲ್ಲ ಹೇಗೆ ಮಾಡುತ್ತಾರೆ ನಮ್ಮ ಸೈಡ್ ಅಂತಲೂ ಕೂಡ ತೋರಿಸಿದ್ದೀನಿ. ತುಂಬಾ ಟೇಸ್ಟ್ ಇತ್ತು, ಸ್ವಲ್ಪ ಕಹಿ ಇತ್ತು, ಬಟ್ ಟೇಸ್ಟ್ ವೈಸ್ ನೈಸ್. ನಾನು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ಯಾರ್ಯಾರೇನು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ನೆಕ್ಸ್ಟ್ ಯುಗಾದಿಗೆ ನೀವು ಕೂಡ ಬೇವು ಬೆಲ್ಲನ ಟ್ರೈ ಮಾಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ ಗೈಸ್. ಇಲ್ಲಿ ನೋಡಿ, ನನ್ನ ಫೇಸಲ್ಲೆಲ್ಲ ಸಣ್ಣ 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 ಗುಳ್ಳೆ ಆಗಿದೆ. ಏನಕ್ಕಾಗಿದೆ ಅಂತ ಗೊತ್ತಿಲ್ಲ, ಹೀಟಿಗಿರ್ಬೋದು ಮೇ ಬಿ. ಇದು ಕಮ್ಮಿ ಇತ್ತು ಲಾಸ್ಟ್ 3-4 ಡೇಸಿಂದ, ಮತ್ತೆ ಇವಾಗ ಸ್ಟಾರ್ಟ್ ಆಗಿದೆ. ಏನು ಮಾಡಬೇಕಾದ್ರೆ ನನಗಂತೂ ಗೊತ್ತಾಗ್ತಿಲ್ಲ. ಓಕೆ, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರಿಗೂ. ನಮ್ಮ ಶ್ರೇಯಾಂಶಿಗೆ ಅಂಗನವಾಡಿ ಇದೆಯಲ್ಲ ಶ್ರೇಯಾಂಶ್? ಓ ಸಾರಿ, ಎಲ್ಲರಿಗೂ ಹ್ಯಾಪಿ ರಂಜಾನ್. ಓಕೆ, ಇವತ್ತು ಶ್ರೇಯಾಂಶಿಗೆ ಅಂಗನವಾಡಿ ಆ್ಯಕ್ಚುಲಿ ಲೀವ್. ಮಾರ್ನಿಂಗಿಂದ ಅಂಗನವಾಡಿ ಇದೆ ಇದೆ ಅಂತ ಹೇಳಿ,
ಇಲ್ಲ ಇಲ್ಲ
ಇದೆ ಅಂತ ಹೇಳಿದ ರೆಡಿ ಮಾಡಿಸಿದ್ದೀನಿ.
ಇಲ್ಲ ಇಲ್ಲ.
ಹಾಗೆ ಅವನು ಬ್ಯಾಗ್ ಕೂಡ ತೆಗೆದಿದ್ದಾನೆ ಅಂಗನವಾಡಿಗೆ ಹೋಗೋಕ್ಕೆ. ಮತ್ತು ಬ್ರೇಕ್ಫಾಸ್ಟ್ ಗೈಸ್, ಇದ್ದ ವಿಷಯ ನಾನು ಹೇಳಲೇಬೇಕು. ನಾನು ಕರೆಕ್ಟ್ 8:15ಗೆ ಸ್ಟಾರ್ಟ್ ಮಾಡಿರೋದು. ಇವಾಗ ಟೈಮ್ ತೋರಿಸ್ತೀನಿ ಬನ್ನಿ. ಅವನಿಗೆ ಬ್ರೇಕ್ಫಾಸ್ಟ್ ಕೊಟ್ಟಿದ್ದು 8:15ಗೆ. ಟೈಮ್ ನೀವು ನೋಡಿದ್ರೆ ಶಾಕ್ ಆಗಿಬಿಡ್ತೀರ. ವಿತ್ ಪ್ರೂಫ್ ತೋರಿಸ್ಬೇಕಲ್ಲ, ಸುಮ್ಮನೆ ಹೇಳಿದ್ರೆ ಆಗೋದಿಲ್ಲ. ಹಾಗಾಗಿ 8:15ಗೆ ನಾನು ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದ್ದು ಅವನಿಗೆ. ಈಗ ಟೈಮ್ ನಿಮಗೆ ಕಾಣ್ತಿದೆಯಲ್ಲ, ನೋಡಿ ನೋಡಿ ಎಷ್ಟಂತ, 9:35 ಟೈಮ್. ಇಷ್ಟರೆಗಾದ್ರೂ ಇವನಿಗೆ ನಾನು ಕೊಟ್ಟಿರೋದು ಒಂದು ಇಡ್ಲಿ. ಇಲ್ಲಿ ನೋಡಿ, ಇನ್ನೂ ಬ್ಯಾಲೆನ್ಸ್ ಇದೆ ಒಂದು ಇಡ್ಲಿಯಲ್ಲಿ, ಇನ್ನೂ ತಿಂತಾನೇ ಇದ್ದಾನೆ ಗೈಸ್. ಯಪ್ಪ, ಇವನೊಬ್ಬನನ್ನ ನನಗೆ ಮೇಂಟೈನ್ ಮಾಡೋಕ್ಕೆ ಆಗ್ತಿಲ್ಲ. ಒಬ್ರೊಬ್ರಿಗೆ ಎರಡೆರಡು ಮಕ್ಳಿಗೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ನಂಗೆ ಇವನೊಬ್ಬನಿಗೆ ತಿಂಡಿ ಮಾಡಿಸೋಷ್ಟು ಸುಸ್ತಾಗೋಗುತ್ತೆ. ಮತ್ತು ನಾನು ನೋಡಿ ಇಲ್ಲಿ ನನ್ನ ಸ್ಟಿಕ್ಕರು ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ ನನ್ನ ಬಾಕ್ಸಲ್ಲಿ. ಅಲ್ಲಿಂದ ತೆಗಿಯೋಕ್ಕೆ ಸೋಂಬೇರಿಯಾಗಿ ಕುಂಕುಮ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದ್ದೀನಾ? ಚೆನ್ನಾಗಿ ಕಾಣ್ತಿದ್ದೀನಲ್ಲ. ಮತ್ತು ಏನಂತ ಹೇಳಿದರೆ, ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಇರುತ್ತೆ. ನಾವು ಅಕ್ಷಯನ ಮದುವೆಗೆ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೀವಿ, ಹಾಗಾಗಿ ಅದು ಪ್ರಾಕ್ಟೀಸ್ ಎಲ್ಲ ನಡೆಯುತ್ತೆ. ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ಹೋಗಿ ಕಲ್ತ್ಕೊಂಡು ಬಂದಿದ್ದೀನಿ, ಅದು ಇವಾಗ ಎಲ್ಲ ಮರ್ತೋಗ್ಬಿಟ್ಟಿದೆ. ಮತ್ತೊಂದು ಸತಿ ಹೋಗಿ ಅನುಶ್ರೀ ಅಕ್ಕ ನಾವು ಎಲ್ಲ ನೀಟಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಣ ಅಂತ ಅಲ್ಲೋದ್ಮೇಲೆ ವ್ಲಾಗೆಲ್ಲ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕಿನ್ನೂ ಮನೇಲಿ ಕೆಲಸ ಎಲ್ಲ ಬಾಕಿ ಇದೆ. ಇವನಿಗೆ ಫಸ್ಟು ಬ್ರೇಕ್ಫಾಸ್ಟ್ ಕೊಟ್ಟು ನೆಕ್ಸ್ಟ್ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ.
ಶ್ರೇಯಾಂಶ್ ಫೈನಲಿ ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ಕೊಟ್ಟಾಯಿತು. ನಮ್ಮನೇಲಿ ಬ್ರೇಕ್ಫಾಸ್ಟ್ ಬಂದು ಇಲ್ಲಿ ನೋಡಿ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದಿದ್ದು. ಬಟ್ ನಾನಿವತ್ತು ಇಡ್ಲಿ ತಿಂತಾ ಇಲ್ಲ. ನಾನು ಏನು ತಿಂತಾ ಇದ್ದೀನಿ ಅಂದರೆ, ತಿಂತಾ ಇಲ್ಲ, ಕುಡಿತಾ ಇದ್ದೀನಿ ಅಂದರೆ ರಾಗಿ ಮಾಲ್ಟ್ ಕುಡಿತಾ ಇದ್ದೀನಿ. ಇದರಲ್ಲಿ ಒಂದು ವಿಷಯ ಏನಂದರೆ, ಈ ರಾಗಿ ಪೌಡರ್ ಮಾಡಿದ್ದು ನಾನೇ. ಪೌಡರ್ ಮಾಡಿದ್ದು ವ್ಲಾಗ್ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ ಗೈಸ್. ಅವತ್ತು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಅಮ್ಮವ್ರದ್ದು ಆ್ಯನಿವರ್ಸರಿ ಹಿಂದೆ ಇದು ಮರ್ತೇ ಹೋಗ್ಬಿಟ್ಟಿತ್ತು. ಇಲ್ಲಿ ನೋಡಿ, ರಾಗಿ ಪೌಡರ್ ಫುಲ್ ಮಾಡಿದ್ದೆ. 2 ಡೇಸಿಂದ ರಾಗಿನೇ ಕುಡಿತಾ ಇರೋದ್ರಿಂದ ಖಾಲಿ ಆಗಿಬಿಟ್ಟಿದೆ. ಇಷ್ಟು ಖಾಲಿಯಾಗಿದೆ, ಇನ್ನಿಷ್ಟಿದೆ ನೋಡಿ, ಕಾಣಿಸ್ತಿದ್ಯಾ? ಇನ್ನಿಷ್ಟಿದೆ. ತುಂಬ ಚೆನ್ನಾಗಿ ಪೌಡರ್ ಆಗಿಬಿಟ್ಟಿದೆ. ಅಮ್ಮ ಅಂಗಡಿಯಿಂದ ತಗೊಂಡು ಬಂದಿದ್ದ ಅಂತ ಕೇಳ್ತಾಯಿದ್ರು. ಅಷ್ಟು ನೀಟಾಗಿ ನಾನು ಪೌಡರ್ ಮಾಡಿಟ್ಟಿದ್ದೀನಿ. ಓಕೆ, ಇವಾಗ ಈ ರಾಗಿನ ನಾನು ಇವತ್ತು ಕುಡಿತಾ ಇದ್ದೀನಿ. ರಾಗಿ ಮಾಲ್ಟ್ ಇಷ್ಟು ದೊಡ್ಡ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿತೇನೆ. ಅಂದರೆ ಇದು ಕುಡಿದ್ರೆ ಇವಾಗ ಬಿಸಿಲು ಇರೋದಕ್ಕೆ ಹೆಲ್ತಿಗೆ ತುಂಬ ಒಳ್ಳೆಯದು. ಇದು ತಂಪಲ್ಲ, ನನ್ನ ಮುಖದಲ್ಲೆಲ್ಲ ಗುಳ್ಳೆಗಳು ಸ್ಟಾರ್ಟ್ ಆಗ್ತಿದೆ. ತುಂಬ ಹೀಟು. ನನ್ನ ಫಸ್ಟೇ heat body, heat item ತಿಂದರೆ ಇನ್ನೂ ಜಾಸ್ತಿ ಹೀಟ್ ಆಗುತ್ತೆ. ಹಾಗಾಗಿ ಅಂಬ್ಲಿ ಕುಡಿಯೋಣ, ಒನ್ ಟೈಮ್ ಆದರೂ ಅಂಬ್ಲಿ ಕುಡಿಯೋಣ ಅಂತೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪಾಪ ಪ್ರಮೋದರ್ ಹೇಳಿದ್ದಾಯ್ತಾ, ಅಂಬ್ಲಿ ಮಾಡ ಡೈಲಿ ಕುಡಿಯೋಣ ಅಂತ. ಬಟ್ ಇವಾಗ ಅವರು UPಗೆ ಹೋಗಿದ್ದಾರೆ. ಏನಕ್ಕೆ ಅಂತ ಇಲ್ಲ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನಕ್ಕೆ ಹೋಗಿದ್ದಾರೆ ಅಂತ. ಆ್ಯಕ್ಚುಲಿ ಇವತ್ತಿಗೆ 2 ಡೇಸ್ ಆಯಿತು ಅವ್ರು ಹೋಗಿ. ಇನ್ನೂ ಎಷ್ಟು 4-5 ಡೇಸ್ ಆಗುತ್ತೆ ಅನಿಸುತ್ತೆ ರಿಟರ್ನ್ ಆಗಲಿಕ್ಕೆ. ಹೇಳ್ತಾ ಇದ್ರು ಪಾಪ, ಅವ್ರಿಗೆ ಮಾಡೇ ಕೊಟ್ಟಿಲ್ಲ. ಒಂದಿನ ಮಾಡಿದ್ದೆ, ಆವಾಗ ಅವರು ಫುಲ್ ಬ್ಯುಸಿ ಇದ್ರು, ಕುಡ್ದಿಲ್ಲ. ಹಾಗಾಗಿ ಇವಾಗ ನಾನೇ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಅವ್ರು ಬಂದಮೇಲೆ ಪಾಪ ಅವ್ರಿಗೂ ಮಾಡಿಕೊಡೋಣ ಅಂತ. ಇವಾಗ ಸದ್ಯಕ್ಕೆ ಇದೇ ನನ್ನ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈಗಷ್ಟೇ ಅಂಬ್ಲಿ ಕುಡಿದು ಅಮ್ಮ ಸ್ವಲ್ಪ ಕಾಫಿ, ಇದು ಕೆಳಗಡೆ ಇರೋ ಬುಟ್ಟಿಯಲ್ಲಿ ಪೆಪ್ಪರ್ ಎಲ್ಲ ಇದೆ, ಅದನ್ನ ಮೇಲೆ ಒಣ್ಗಕ್ಕೆ ಹಾಕಕ್ಕೆ ಹೇಳಿದ್ದಾರೆ. ಬಿಸಿಲಿದೆಯಲ್ಲ, ಹಾಗಾಗಿ ಒಣ್ಗಕ್ಕೆ ಹಾಕೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಗೈಸ್, ಇವಾಗ ಜಸ್ಟ್ ಮಿಸ್, ನಾನು ಅಲ್ಲೊಂದು ಸರಿ ಬೀಳ್ತಾಯಿದ್ದೆ, ಹಂಗೆ ಸರಿ ಬೀಳ್ತಾಯಿದ್ದೆ. ನನಗೇ ಕಾಮಿಡಿ ಕಾಮಿಡಿ ಆಗಿಬಿಡ್ತು. ನಾನು ಆ ಬೀಳೋದನ್ನ ತಪ್ಸ್ಕೊಳಕ್ಕೆ ಹೋಗಿದ್ದು. ಯಾರಾದರೂ ಕ್ಯಾಪ್ಚರ್ ಮಾಡೋಕ್ಕಿದ್ದಿದ್ರೆ ಅದೆಲ್ಲ ಕ್ಯಾಪ್ಚರ್ ಮಾಡ್ಬೋದಿತ್ತು. ಇವಾಗ ಸದ್ಯಕ್ಕೆ ತಗೊಂಡೋಗಿ ಮೇಲೆ ಹಾಕಿ ಬರೋಣ. ಇದೇನು ಅಷ್ಟು ವೆಯ್ಟ್ ಇಲ್ಲ, ಯಾಕಂದರೆ ಸ್ವಲ್ಪನೇ ಇರೋದು ಕಾಫಿ. ಇಲ್ಲಿ ಸ್ವಲ್ಪ ಇದೆ, ಕೆಳಗಡೆ ಸ್ವಲ್ಪ ಪೆಪ್ಪರ್ ಇದೆ, ಹಾಕಿ ಬರೋಣ ಬನ್ನಿ.
ದಿವ್ಯ ಅವರೇನು?
ಗೈಸ್, ನಾನು ಮೇಲೆ ಕಾಫಿ ಹಾಕೋಕೆ ಹೋಗಿದ್ನಾ, ಜೋರ್ ಕಿಸ್ತಾ ಇದ್ದಾನೆ ದಿವ್ಯಾ ದಿವ್ಯಾ ಅಂತ. ఏందని ವಿಳ್ಚದ್ ದಿವ್ಯಾನ? ಏನಕ್ಕೆ ಕರ್ದಿದ್ದು ದಿವ್ಯಾನ? ಹಾಂ ಹಾಂ, ಏನಕ್ಕೆ ಕರ್ದಿದ್ದು?
ನಾನು ಬರ್ತೀನಿ ಅಂತ.
ನೀವು ಬರ್ತೀರಾ ಅಂತನಾ? ಎಲ್ಲಿಗೆ? ನಾನು ಎಲ್ಲಿಗೂ ಹೋಗ್ತಿಲ್ವಲ್ಲ.
ನೀವು
ಕಾಫಿ ಎಲ್ಲ ಹಾಕಿ ಬಂದಾಯಿತು ಮಗನೇ, ಕಾಫಿ ಎಲ್ಲ ಹಾಕಿ ಬಂದಾಯ್ತು. ಗೈಸ್ ಇಲ್ಲಿ ನೋಡಿ, ಬಿಸಿನೀರಿಗೆ ಒಲೆ ಹಚ್ಚಿದ್ದೀನಿ. ಸಂಜೆ ಅಮ್ಮ ಅಚ್ಚ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಸ್ನಾನ ಮಾಡಬೇಕಲ್ಲ, ಹಾಗಾಗಿ ಇವಾಗ ನೆಕ್ಸ್ಟ್ ಕೆಲಸ ಏನಂದರೆ ಶ್ರೇಯಾಂಶಿನ ಬಟ್ಟೆ ಇದೆ, ಅವ್ನು ಸ್ನಾನ ಮಾಡಿದ ಆ ಬಟ್ಟೆ ಒಂದು ಸ್ವಲ್ಪ ವಾಶ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಇನ್ನೇನು ಕೆಲಸ ಇದೆಯಪ್ಪ, ವಾಶ್ರೂಮ್ ಕ್ಲೀನ್ ಮಾಡಬೇಕು. ಅದಾದಮೇಲೆ ಇನ್ನೂ ಇದೆ, ಬನ್ನಿ ತೋರಿಸ್ತೀನಿ.
ಬೇಕು.
ಇಷ್ಟು ಪಾತ್ರೆಗಳಿದೆ, ಇದೆಲ್ಲ ತೊಳಿಬೇಕು. ಹಾಂ ಹೇಳಿ,
ಅಯ್ಯೋ, ಪಾತ್ರೆ ತೊಳಿಬೇಕು ನಾನು.
ನೀವು ತೊಳಿಬೇಕಾ? ದೇವಾ. ಹಾಂ, ಆಮೇಲೆ
ಆಮೇಲೆ
ಆಮೇಲೆ ಏನು ಕೆಲಸ ಇದೆ ಸನ್ನಿಗೆ?
ನನಗೆ ತುಂಬ
ಹ್ಞೂ ಹ್ಞೂ
ಇಲ್ಲೆಲ್ಲ ಅಚ್ಚು ಬಂದೆ.
ಹ್ಞೂ ಕಸ ಗುಡ್ಸ್ನೆಲ್ಲ ಒರೆಸ್ಬೇಕಾ? ಹಾಂ, ಆಮೇಲೆ?
ಒರೆಸ್ಬೇಕು, ಬಾತ್ರೂಮೆಲ್ಲ ಕೈಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಸ್ನಾನ ಮಾಡಿ ಕುಳಿಬೇಕು.
ಹ್ಞೂ ಹ್ಞೂ ಸ್ನಾನ ಮಾಡಿ ಕುಳಿಬೇಕು. ಓಕೆ. ನಮ್ಮ ಮಿಸ್ಟಿಗೆ ಮಾರ್ನಿಂಗಿಂದ ಒಂದು 5-6 ಸತಿ ತಿಂದಿದ್ದಾಳೆ, ಮತ್ತೆ ಮಿಯಾ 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 ಅಂತ ಹೇಳ್ತಾನೆ ಇವನು. ಹ್ಞೂ ಹ್ಞೂ ನಾನೊಂದು ಸತಿ ಹಾಕಿದ್ದೀನಿ, ಅಚ್ಚ ಒಂದು ಸತಿ ಹಾಕಿದ್ದಾರೆ, ಅಮ್ಮ ಒಂದು ಸತಿ ಹಾಕಿದ್ದಾರೆ.
ಅವಳಿಗೆ ಕುಟ್ಟಿಬೇಕಂತ
ಗೈಸ್ ಒಂದೊಂದು ಬೌಲ್ ತಿಂತಾಳೆ, ಮತ್ತೆ ಏನು ಕೊಟ್ಟಿಲ್ಲ ಥರ
ಬೇಕು ಬೇಕು ಹೇಳ್ತಾರೆ.
ಬೇಕು ಬೇಕು ಅಂತ ಹೇಳ್ತಾಳಲ್ಲ. ಅವಳಿಗೇನು ಮಾಡೋಣ ಇವಾಗ ಮಿಸ್ಟಿಗೆ?
ಏನ್ ಮಾಡೋಕ್ಕಾಗಲ್ಲ.
ಏನೂ ಮಾಡೋಕ್ಕಾಗಲ್ವಾ? ಹೇಳಿ ಮಿಸ್ಟಿಗೆ, ತಿಂದಿದ್ದು ಸಾಕು, ಸಂಜೆ ತಿನ್ನೋಣ.
ಅಲ್ಲ, ಅವಳದು ಕಾಲು ತಿನ್ನೋದು
ಹ್ಞೂ ಅವಳ ಕಾಲನ್ನ ಅವಳು ತಿಂತಾ ಇದ್ದಾಳಾ? ಓ ಹ್ಞೂ ನೋಡಿ ಇಲ್ಲಿ ನಮ್ಮ ಶ್ರೇಯಾಂಶಿಗೆ ಅಚ್ಚ ಎಳ್ನೀರು ತಂದಿಟ್ಟಿದ್ದಾರೆ ಆಯಿತಾ. ಇದು ನನಗೆ ಕೊಚ್ಚಕ್ಕೆ ಬರೋದಿಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ ಗೈಸ್.
ಕತ್ತಕ್ಕೆ
ಕಟ್ಟಕನ್ ಮರಿಲಲ್ಲೇ ಆಮೆ ಕಟ್ಟಕನಾ?
ಕತ್ತಕನ
ಓಕೆ, ಟ್ರೈ ಮಾಡಿ ನೋಡೋಣ, ಆದರೆ ನೀವು ಕಟ್ ಮಾಡಿ ಕೊಡ್ತೇನೆ.
ಟ್ರೈ ನೋಡೋಣ, ಆಗ ಬರುತ್ತೆ.
ಹ್ಞೂ ಹ್ಞೂ ಹೌದಾ, ಟ್ರೈ ಮಾಡೋಣ ಅಲ್ವಾ? ಗೈಸ್ ಎಳ್ನೀರು ಕಟ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ನಾನು ಕಾಣಿಸ್ತಿದ್ದೀನ? ಟ್ರೈ ಮಾಡಿ ನೋಡ್ತೀನಿ. ಇವಾಗ ಸದ್ಯಕ್ಕೆ ಬರೀ ಎಳ್ನೀರು ಮಾತ್ರ ನೋಡಿ, ನನ್ನ ಫೇಸ್ ಕಾಣೋದಿಲ್ಲ. ಓಕೆ, ಈಗ ಎಳ್ನೀರು ಕಟ್ ಮಾಡೋಣ. ಓ, ಇದು ನನಗೆ ಬರೋದಿಲ್ಲ ಮಗನೇ.
ಬರೋದಿಲ್ಲ.
ಹ್ಞೂ, ಇದು ಕಟ್ಟೆ ಆಗ್ತಿಲ್ವಲ್ಲ, ಇದು ಕಟ್ ಮಾಡೋಕ್ಕೆ ಆಗ್ತಿಲ್ಲ.
ಆಗ
ತಡಿ ಒಂದು ನಿಮಿಷ.
ಇದು
ಅದಲ್ಲ ಅದಲ್ಲ, ಹಿಂಗೆ ತೆಗಿಬೇಕನ್ಸುತ್ತೆ. ಹಾಂ, ಹಿಂಗೆ. Okay okay okay, maybe ಇದು ಒಳಗಿಂದ ಹಿಂಗೆ ತೆಗಿಬೇಕಂತ ಅನ್ಕೊತೀನಿ. ಇದು ನಿಲ್ತಾನೂ ಇಲ್ಲ. ಒಬ್ಬ ಗೈಸ್, ನಾನು ಕಸ ಎಲ್ಲ ಗುಡಿಸಿದ್ದೀನಿ, ಮತ್ತೆ ಗಲೀಜಾಗುತ್ತೆ. ಶಪ್ಪ, ಇದು ಈ ಕತ್ತಿ ಸಾಕಾಗೋದಿಲ್ಲ, ದೊಡ್ಡದು ತಗೊಂಡು ನೋಡೋಣ.
ದೊಡ್ಡದು.
ದೊಡ್ಡ ಕತ್ತಿಯಲ್ಲಿ ಮಾಡಿ ನೋಡೋಣ. ಎಣ್ಣೆ
ಇದೆ ಇಲ್ಲಿ ಅಕ್ಕ.
ಹಾಂ
ಇಲ್ಲಿ ಚೆನ್ನಾಗಾಗೋದಿಲ್ಲ.
ಚೆನ್ನಾಗಾಗೋದಿಲ್ಲ ಅಂತೆ. ಗೈಸ್, ನಾನು ಎಷ್ಟು ಹೈಟ್ ಇದ್ದೀನಿ ಅಂದರೆ ಬಗ್ಬಿಟ್ಟು ಎಳ್ನೀರು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ಬೇಕಲ್ಲ ಇವನಿಗೆ, ಫೇಸ್ ಕಾಣಿಸ್ಬೇಕಂತೆ. ಹಾಗಾಗಿ ಸೊ ಇದು ಭಯಂಕರ ಕಷ್ಟ ಉಂಟಪ್ಪ. ಇಷ್ಟೊತ್ತಿಗೆ ನಂದು ಬೇರೆ ಕೆಲಸನೇ ಆಗ್ತಿತ್ತು ಅನ್ಸುತ್ತೆ. ಸುಮ್ಮನೆ ನಾನು ತೋರಿಸ್ಬಿಟ್ಟೆ ಇನ್ನು ಕಣ್ಮುಂದೆ. ಇದು ತೆಗಿಯೋಕ್ಕೆ ಬರ್ತಾ ಇಲ್ಲ ಅಲ್ಲಿ, ನಂಗೆ ಹೆದ್ರಿಕೆ, ಕತ್ತಿ ಬೇರೆ. ಗೈಸ್, ಫೈನಲಿ ಸರ್ಕಸ್ ಮಾಡಿಬಿಟ್ಟು ಎಳ್ನೀರನ್ನ ಸ್ವಲ್ಪ ಓಪನ್ ಮಾಡಿದ್ದೀನಿ. ನೋಡೋಣ, ಇದು ಇನ್ನು ಸ್ವಲ್ಪ ಹೋಲ್ ಮಾಡಬೇಕು.
ನಂಗೆ
ಅಯ್ಯಪ್ಪ, ಫೈನಲಿ
ಫೈನಲಿ
ಫೈನಲಿ ಇವಾಗ ರೆಡಿ ಆಗ್ತಾ ಉಂಟು.
ಫೈನಲಿ ರೆಡಿ ಅಂತಂಟು.
ನಾನು ಹೇಳ್ದಂಗೆ ಹೇಳ್ತಾನೆ ನೋಡಿ ಅವನು. ಏನಿದು ಶ್ರೇಯಾಂಶ್?
ಎಳ್ನೀರು.
ಯಾರಿಗೆ ಎಳ್ನೀರಿದು?
ನನಗೆ.
ನಿಮಗ. ಇವಾಗ
ಇವಾಗ ಇಲ್ಲಲ್ಲಿ
ಈ ಎಳ್ನೀರಲ್ಲಿ ನಾನು ಕರೆಕ್ಟಾಗಿ ಕಟ್ ಮಾಡಿಲ್ಲಲ್ಲ, ಒಳಗಡೆದು ಐಟಮ್ಸ್ ಎಲ್ಲ ಬಂದಿದೆ. ಹಾಗಾಗಿ ಚಂದ ಫಿಲ್ಟರ್ ಮಾಡಿ ನಮ್ಮ ಶ್ರೇಯಾಂಶಿಗೆ ಕೊಡ್ತೀನಿ. ಅವನು ಇವಾಗ ಎಷ್ಟು ಗುಡ್ ಬಾಯ್ ಥರ ಕುಡಿತಾನೆ ನೋಡಿ. ತಗೋ ಮಗ್ನೆ, ಕುಡ್ಬಿಟ್ಟು ಹೇಗಿದೆ ಅಂತ ಹೇಳಿ ಆಯಿತಾ? ಹೇಗಿದೆ? ಕುಡೀರಿ. ಸೂಪರ್. ಓಕೆ, ಇವಾಗ ಎಳ್ನೀರು ಕಟ್ ಮಾಡಿ ಅದ್ರ ಗಂಜಿ ಇರೋದನ್ನ ಅವನಿಗೆ ಕೊಟ್ಬಿಡ್ತೀನಿ. ಇವಾಗ ಕೆಲಸ ಎಲ್ಲ ಮುಗೀತು. ಇವಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಣ ಅಂತ ಸುಜಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ನೀವು ಬನ್ನಿ, ನಾವು ಹೇಗೆಲ್ಲ ಪ್ರಾಕ್ಟೀಸ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಬಟ್ ಸಾಂಗ್ ಏನು ಅಂತ ತೋರಿಸೋದೇ ಇಲ್ಲ, ಅದೆಲ್ಲ ಸೀಕ್ರೆಟ್ ನಮ್ಮದು. ಇನ್ನು ನೆಕ್ಸ್ಟ್ ವೆಡ್ಡಿಂಗ್ ಡೇಲಿ ಏನೇನೆಲ್ಲ ಶಾರ್ಟ್ಸ್ ಎಲ್ಲ ಮಾಡ್ತೀವಿ, ಡ್ಯಾನ್ಸ್ ಎಲ್ಲ ಮಾಡ್ತೀವಿ, ಅದನ್ನ ಶಾರ್ಟ್ಸ್ ಮಾಡಿ ಹಾಕ್ತೀನಿ. ಆವಾಗ ನೀವು ನೋಡ್ಕೊಬೋದು. ಈಗ ಸದ್ಯಕ್ಕೆ ಹೊರಡೋಣ ಬನ್ನಿ. ಓಕೆ, ಇವಾಗಷ್ಟೇ ಸುಜಮ್ಮ ಮನೆ ರೀಚ್ ಆದ್ವಿ. ಇಲ್ಲಿ ನೋಡಿ, ಇಲ್ಲಿ ಹಾಯ್.
YouTube channel ಇದೆ.
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಇವ್ರು ಆಟ ಆಡ್ತಾ ಇರೋದು. ಅಡುಗೆ ಹುಡುಗೆ.
ಇದು ಗುಡ್ಡ ಇಪ್ಪ ಗುಡ್ಡು.
ರಾತ್ರಿ ಎಲ್ಲ ಗಲಾಟೆ.
ಏನು ಮಾಡ್ತಾ ಇರೋದು ಅಮ್ಮ ಮಗಳಿಬ್ರು?
ಅಡಿಗೆ ಮಾಡ್ತಿದ್ವಿ.
ಓ ವೈನರ್ತೀನಿ ಪೊಳೆ
ರೆಡಿಯಾಕಿ വെച്ച പിന്നെ ಕಷ್ಟಪಡണ്ടല്ലേ.
ಕರಿ ಉಂಡು ಮಾ ಚೋರು ಪಿನ್ನೆ ಅಮ್ಮ ಬಂದಿಟ್ಟು ಹಾಕುವಾയിരിക്കും.
ಎಂತ ಕರಿ?
ನೀವೇನು ಸಾರು ಮಾಡ್ತಾಯಿದ್ದೀರಾ?
ನಾವು ಫಿಶ್ದು ಪುಳಿ ಮುಂಚಿ, ಆಮೇಲೆ ಬೇಳೆ ರಸಂ.
ಹಾಂ ಓಕೆ.
ಅದೇ ಸ್ಪೆಷಲ್ ಇವತ್ತು.
ಅಲ್ಲ
ಅಮ್ಮ ತಿನ್ನಲ್ಲ ಮಂಡೆ ಅಲ್ಲ, ಅದಕ್ಕೆ ಅಮ್ಮಂಗೆ ಮುಂಚಿ, ನಮಗೆ ನಾನ್ ವೆಜ್.
ಓ ಅದಕ್ಕೆ ಅಮ್ಮಂಗೆ ವೆಜ್ಜಾ? ಓಕೆ, ನಮ್ಮ ಅಮ್ಮ ಕೊಟ್ಟಿದ್ದು ಇವತ್ತು ರಿಸಲ್ಟ್.
Result first PUC.
okay, ಅಮ್ಮ ಕೊಟ್ಟಿ ಪಾಸ್ ಆಗಿ ಫಸ್ಟ್ PUC result ಬಂತು. ಆಲ್ ಅಂದು ಏನು ಹೇಳ್ಬೇಕು, ಕಂಗ್ರ್ಯಾಚುಲೇಷನ್. ಅಕ್ಕನ ಮನೆಗೆ ಹೋಗ್ತಿದ್ದಂಗೆ ಅಕ್ಕ ಅಣ್ಣನಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಯಾಕಂದರೆ ಅಣ್ಣ ಇವತ್ತು ಬ್ಯಾಂಗ್ಳೂರು ಹೊರಟಿದ್ದಾರೆ. ಅವ್ರು ಇನ್ನು ಅಲ್ಲಿ ಹೋದರೆ ಇನ್ನು ಮದ್ವೆಗೆ 2 ದಿನ ಇರಂಗೆ ಬರೋದು, ಅವಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ. ಅವ್ರದ್ದೇ ಆಫೀಸ್ ವರ್ಕಾಗಿ ಮನೆಗೆ ಬಂದು ಮತ್ತು ಪ್ರಾಕ್ಟೀಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವಾಗ ಕಲಿಸ್ಬಿಟ್ರೆ ಸ್ವಲ್ಪ ಅವ್ರಿಗೆ ನೆನಪಲ್ಲಾದರೂ ಇರುತ್ತೆ ಅಂತ. ಅದು ಅಲ್ದಲೆ ನಾವು ಮತ್ತೊಂದು ಎಕ್ಸ್ಟ್ರಾ ಸಾಂಗ್ ಬೇರೆ ಮಾಡಿಟ್ಟಿದ್ವಾ, ಹಾಗಾಗಿ ಅದೂ ಸಹ ಕಲಿಸ್ಬೇಕಿತ್ತು. ಕಪಲ್ ಡ್ಯಾನ್ಸೇ ಎರಡು ಇದ್ದಿದ್ದರಿಂದ ಅಣ್ಣನಿಗೆ ಅದು ಸ್ವಲ್ಪ ಕಲಿಸ್ಬೇಕಾಗಿತ್ತು. ಯಾಕಂದರೆ ಸ್ವಲ್ಪ ನೆನಪಲ್ಲಿ ಇರೋಲ್ಲ ಅಲ್ವಾ, ನಾವು ಹೊಸ್ದಾಗಿ ಡ್ಯಾನ್ಸ್ ಮಾಡ್ತೀವಿ ಅಂದರೆ ಯಾವುದೂ ಅಷ್ಟು ಬೇಗ ಕಲಿಯೋಕ್ಕಾಗೋದಿಲ್ಲ. ಆದರೂ ಪಾಪ ಅಣ್ಣ ಎಲ್ಲ ಬೇಗ ಬೇಗ ಕಲಿಯೋಕ್ಕೆ ಟ್ರೈ ಮಾಡಿದರು. ಅಣ್ಣ ಪಾಪ ಒಂದಿನದಲ್ಲೇ ಕಲಿತಿದ್ದಾರೆ. ನಾನು ನಿನ್ನೆಯಿಂದ ಕೂತ್ಕೊಂಡು ನೋಡ್ತಾನೇ ಇದ್ದೀನಿ ಡ್ಯಾನ್ಸು. ನನಗಂತೂ ಒಂದು ಸ್ಟೆಪ್ಪು ನೆನಪಾಗ್ತಾಯಿದ್ದಿಲ್ಲ. ಮಾಡೋಕೆ ಹೋಗ್ತೀನಿ, ಎಲ್ಲ ಮಿಸ್ಟೇಕ್ ಮಿಸ್ಟೇಕ್ ಮಾಡ್ತಾಯಿದ್ದೆ. ಹಾಗಾಗಿ ಅನುಷಕ್ಕ ನನ್ನೂ ಟ್ರೈನ್ ಮಾಡಬೇಕು, ಅಣ್ಣಂಗೂ ಟ್ರೈನ್ ಮಾಡಬೇಕು. ಅದು ಅಲ್ಲದೆ ನಾವು ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಆದಮೇಲೆ ವೀಡಿಯೋ ಮಾಡಿ ಬೇರೆ ಎಲ್ಲ ಇದ್ದಾರಲ್ಲ ಡ್ಯಾನ್ಸಿಗೆ ಅವ್ರಿಗೂ ಕಳಿಸ್ಬೇಕಾಗಿತ್ತು. ಬಟ್ ಎಷ್ಟು ಮಾಡಿದರೂ ಮರ್ತು ಮರ್ತು ಹೋಗ್ತಿತ್ತು ಸ್ಟೆಪ್ಸ್ ಎಲ್ಲ. ಫೈನಲಿ ಇವಾಗ ಅಣ್ಣನಿಗೆ ಕಲಿಸಾಗಿದೆ. ಇವಾಗ ಲಂಚಿಗೆ ಕೂತ್ಕೊಂಡಿದ್ವಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಕೆಳಗಡೆ.
ಇವತ್ತು ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿದ್ದಕ್ಕೆ ಟ್ರೀಟ್ ಕೊಡ್ತಾ ಇದ್ದಾರೆ.
ಟ್ರೀಟ್
ಅನ್ನ ಸಾಂಬಾರ್, ಪಲಾವ್.
ಪಲಾವ್.
ಪಲಾವ್ ಇಷ್ಟ
ಫೈನಲಿ ಊಟ ಎಲ್ಲ ಮುಗೀತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ದು. ದಿಲಿ ಅಣ್ಣ ಬ್ಯಾಂಗ್ಳೂರು ಹೊರಟರು. ಹಾಗೆ ನಾವು ಮನೆಗೆ ಬಂದ್ವಿ. ಶ್ರೇಯಾಂಶ್ ಅಂತೂ ಜೋರು ಅಳು ಅಂದರೆ ಅಳು, ನನಗೆ ನಿಧಿ ಅಕ್ಕ ಬೇಕು, ನಿಧಿ ಅಕ್ಕ ಬೇಕು ಅಂತೇಳ್ಬಿಟ್ಟು. ಅವ್ನು ನಿದ್ದೆ ಮಾಡಿಲ್ಲ ಅಂದರೆ ಗೈಸ್ ರಾತ್ರಿ ಇಡೀ ನಮಗೆ ಜಾಗರಣೆ ಫುಲ್ಲು ಹೊಡ್ತಾ ಅಂದೇ ಸರಿ ಬಿಡ್ತಾನೆ ಒದೇನ ನಮಗೆಲ್ಲ. ಹಾಗಾಗಿ ನಾನು ಹಂಗೆ ಫೋರ್ಸ್ಫುಲ್ಲಿ ಅವನ್ನ ಮನೆಗೆ ಕರ್ಕೊಂಬಂದೆ. ಕರ್ಕೊಂಬಂದು 5-10 ಮಿನಿಟ್ಸಿಗೆ ಹೆಂಗೆ ಮಲಗಿದ ನೋಡಿ, ಫುಲ್ಲು ನಿದ್ದೆ.
ಇಷ್ಟು ನಿದ್ದೆ ಬಂದು ಹಂಗೆ ಆಳೋದವನು. ಹಾಗಾಗಿ ಕರ್ಕೊಂಬಂದಿದ್ದೆ, ಮಲಗಿಸ್ದೆ. ಮತ್ತೇನಂತ ಹೇಳಿದ್ರೆ, ಇವತ್ತು ಟೌನ್ ಹೋಗ್ತೀವಿ, ಮಡಿಕೇರಿ ಹೋಗ್ತೀವಿ, ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೇಳಿದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ಇವತ್ತು ರಂಜಾನ್ ಇರೋದ್ರಿಂದ ಶಾಪೆಲ್ಲ ಕ್ಲೋಸ್ ಆಗಿರುತ್ತೆ, ನಾವು ಹೋದರೂ ವೇಸ್ಟೇ. ಅದಕ್ಕೆ ಅಮ್ಮ ಹೇಳಿದ್ದಾರೆ ಓಪನ್ ಇದ್ದರೆ ಹೋಗೋಣ ಅಂತ. ಹಾಗಾಗಿ ನೋಡೋಣ, ಅವ್ರು 3 o'clock ಹಂಗೆ ನನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾಲ್ ಬಂದರೆ ಹೋಗೋದು, ಅದರ್ವೈಸ್ ನೆಕ್ಸ್ಟ್ ಇನ್ನೊಂದು 2 ಡೇಸ್ ಬಿಟ್ಟು ಹೋಗೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಹಬ್ಬ ಹತ್ರ ಬರ್ತಿದೆ ಅಂತ ಅಮ್ಮ ಬೇಲಿಗಳನ್ನೆಲ್ಲ ಕಟ್ ಮಾಡಿ, ನೋಡಿ ನಮ್ಮನೇಲಿ ಬೇಲಿ ಎಲ್ಲ ಕಟ್ ಮಾಡಿ ನೀಟಾಗಿ ಲೆವೆಲ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಿನ್ನೆ ಕಟ್ ಮಾಡಿದ್ದು. ಹೀಗೆ. ಇವತ್ತಿನ ಕಿವಿ ಮಾತು: ಸಾರ್ಥಕತೆ ಎಂಬುದು ಯಾರಿಗೂ ಹೊರೆ ಆಗದಾಗೆ ನಾವು ಬಾಳುವುದು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.